ನಾಡ್ ಬಾಂಬ್ ಇಟ್ಟು ಪ್ರಾಣಿಗಳ ಹತ್ಯೆ, ಇಬ್ಬರ ಬಂಧನ. ಕಾಡು ಹಂದಿಗಳನ್ನ ಬೇಟೆಯಾಡಲು ನಾಡ ಬಾಂಬ್ ಇಟ್ಟು ಜಾನುವಾರುಗಳ ಹತ್ಯೆಗೆ ಕಾರಣರಾಗಿದ್ದ ಇಬ್ಬರು ಆರೋಪಿಗಳನ್ನ ಬಂಧಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಹೇಳಿದರು. ನಗರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ನಾಡ ಬಾಂಬ್ ಇಡುತ್ತಿದ್ದ ಆರೋಪದಡಿ ಕೊಳ್ಳೇಗಾಲ ತಾಲೂಕಿನ ಕುಣಗಳ್ಳಿ ಗ್ರಾಮದ ರಾಮಶೆಟ್ಟಿ ಸೋಮಣ್ಣ ಎಂಬುವರನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ವಿಚಾರಣೆ ವೇಳೆ ಕೃತ್ಯದಲ್ಲಿ ಭಾಗಿಯಾಗುತ್ತಿದ್ದ ಮೂವರು ಆರೋಪಿಗಳ ಹೆಸರನ್ನ ಬಂಧಿತ ಆರೋಪಿಗಳು ಹೇಳಿದ್ದು, ಅವರ ತಲೆಮರೆಸಿಕೊಂಡಿದ್ದು ಅವರ ಬಂಧನಕ್ಕೂ ಕ್ರಮ ವಹಿಸಲಾಗಿದೆ ಎಂದರು. ಕಾಡು ಹಂದಿಗಳನ್ನ ಬೇಟೆಯಾಡಲು ದುಷ್ಕರ್ಮಿಗಳು ಸ್ಫೋಟಕ ಗುಂಡುಗಳನ್ನ ತಯಾರಿಸಿ ಮುಸ್ಕಿನ ಜೋಳದ ಸಂಡು ಹಾಗೂ ಮೇವಿನ ಜೊತೆ ಪಾಳು ಜಮೀನು ಹಾಗೂ ಸ್ಥಳದಲ್ಲಿ ಇಡುತ್ತಿದ್ರು. ಮೇವನ್ನ ಅರಸಿ ಬರುವ ಜಾನುವಾರುಗಳು ಇವುಗಳನ್ನ ಮೇವು ಎಂದು ತಿನ್ನುವ ಸಮಯದಲ್ಲಿ ಸ್ಫೋಟಕ ಹಂದಿಗೂಡುಗಳನ್ನ ಕಟ್ಟಿದಾಗ ಅವುಗಳನ್ನ ಸ್ಫೋಟಗೊಂಡು ಜಾನುವಾರುಗಳ ಬಾಯಿ ಹಾಗೂ ಮುಖ ಛಿದ್ರವಾಗಿ ಗಾಯಗೊಂಡು ಮೃತಪಟ್ಟಿರುವ ಬಗ್ಗೆ 4 ಪೊಲೀಸ್ ಠಾಣೆಗಳಲ್ಲಿ ಒಟ್ಟು 5 ಪ್ರಕರಣಗಳು ದಾಖಲಾಗಿತ್ತು ಎಂದರು. ಫೆಬ್ರವರಿ 19ರಂದು ರಾಂಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಭದ್ರಯ್ಯನಹಳ್ಳಿ ಗ್ರಾಮದಲ್ಲಿ ಸ್ಫೋಟಕ ಹಂದಿಗೂಡು ಕಚ್ಚಿ ಹಸುವಿನ ಬಾಯಿ ಛಿದ್ರವಾಗಿ ಆ ಹಸು ಮೃತಪಟ್ಟಿದ್ದ ಹಿನ್ನೆಲೆಯಲ್ಲಿ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಆರೋಪಿಗಳನ್ನು ಬಂಧಿಸಲು ವಿಶೇಷ ತಂಡ ರಚನೆ ಮಾಡಲಾಗಿತ್ತು. ಅದರಂತೆ ಇಬ್ಬರು ಆರೋಪಿಗಳನ್ನ ಬಂಧಿಸಿದ್ದು, ಅವರಿಂದ 34 ಜೀವಂತ ಸ್ಫೋಟಕ ಹಂದಿಗೂಡುಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ. Homma Nanjunda Nayak, NKS TV4 news, Chamarajanagar.
ಹಸು ತಿಂದು ಅದರ ಬಾಯಿ ಛಿದ್ರಗೊಂಡಂತಹ ಪ್ರಕರಣಗಳನ್ನು ನಾವು ದಾಖಲು ಮಾಡಿದ್ವಿ. ಇದು ಬೇಸಿಗೆ ಕಾಲ ಆಗಿರೋದ್ರಿಂದ ಕಾಡು ಪ್ರಾಣಿಗಳಾಗಿರ್ಬೋದು ಅಥವಾ ಸಾಕು ಪ್ರಾಣಿಗಳಿಗೆ ಮೇವಿನ ಕೊರತೆ ಇರೋದ್ರಿಂದ ಅವು ಮೇವನ್ನು ಹುಡ್ಕೊಂಡು ಬಯಲು ಪ್ರದೇಶಗಳಿಗೆ ಹೋದಂಥ ಸಂದರ್ಭದಲ್ಲಿ ಈ ಥರ ಸ್ಫೋಟಕವನ್ನು ಮೆಕ್ಕೆಜೋಳದ ಸಂಡು ಅಥವಾ ಮೇವಿನ ಜೊತೆಗೆ ಊರಿನ ಸಮೀಪದ ಬಯಲುಗಳಲ್ಲಿ ಇಟ್ಟಿರುವಂಥದ್ದು, ಆ ಹಿನ್ನೆಲೆಯಲ್ಲಿ ಘಟನೆ ನಡೆದಿರ್ತಕ್ಕಂಥದ್ದು ಕಂಡುಬಂದಿದೆ. ಈ ಹಿನ್ನೆಲೆಯಲ್ಲಿ ಈ ಸಂಬಂಧ ಯಾರು ಈ ರೀತಿಯ ಕೃತ್ಯವನ್ನು ನಡೆಸ್ತಾ ಇದ್ದಾರೆ ಅನ್ನುವಂಥದ್ದನ್ನು ಪತ್ತೆ ಹಚ್ಚೋದಕ್ಕೋಸ್ಕರ ಒಂದು ವಿಶೇಷ ತಂಡವನ್ನು ಕೊಳ್ಳೇಗಾಲ DSP Shri ಧರ್ಮೇಂದ್ರರವರ ನೇತೃತ್ವದಲ್ಲಿ ರಚನೆ ಮಾಡಲಾಗಿತ್ತು. ಅದರಲ್ಲಿ ರಾಮಾಪುರದಲ್ಲಿ ಈಗ ಪ್ರಭಾರಿ ಪೊಲೀಸ್ ನಿರೀಕ್ಷಕರಾಗಿ ಕೆಲಸ ನಿರ್ವಹಿಸ್ತಿರುವಂಥ ಶೇಷಾದ್ರಿ ಹಾಗೂ ಅವರ ತಂಡವನ್ನು ನೇಮಿಸಿ ಈ ಪ್ರಕರಣದ ಪತ್ತೆ ಕಾರ್ಯಕ್ಕೆ ಅವರನ್ನು ನೇಮಕಗೊಳಿಸಿ ಕಳಿಸ್ಕೊಡಲಾಗಿತ್ತು. ಅದನ್ನು ಪತ್ತೆ ಹಚ್ಚೋದಕ್ಕೆ ಮತ್ತು ಈ ರೀತಿಯ ಘಟನೆಗಳು ಮತ್ತೆ ಮುಂದೆ ನಡಿಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಡಾಗ್ ಸ್ಕ್ವಾಡಲ್ಲಿರ್ತಕ್ಕಂಥ ಸ್ನೀಫರ್ ಡಾಗನ್ನು ಈ ರೀತಿಯ ಎಲ್ಲಿ ಈ ರೀತಿಯ ಕೃತ್ಯ ನಡೆಸಬಹುದಾದಂಥ ಸಾಧ್ಯತೆ ಇದೆ ಅನ್ನೋ ಹಿನ್ನೆಲೆಯಲ್ಲಿ ಹನೂರು ಮತ್ತು ರಾಮಾಪುರ ಹಾಗೂ ಕೊಳ್ಳೇಗಾಲ ಗ್ರಾಮಾಂತರ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಆ ಸ್ನೀಫರ್ ಡಾಗಿಂದ ಚೆಕ್ ಮಾಡಿಸ್ಬಿಟ್ಟು ಸ್ಫೋಟಕಗಳಿಟ್ಟಂಥ ಪ್ರಕರಣ ಏನಾದರೂ ಕಂಡು ಬರ್ತಿದೆಯಾ ಅಂತ ಹೇಳಿ ಪರಿಶೀಲನೆ ಕೂಡ ನಡೆಸಿದ್ವಿ. ನಂತರ 19ನೇ ತಾರೀಕು ರಾಮಾಪುರ ವ್ಯಾಪ್ತಿನಲ್ಲಿ ಭದ್ರಯ್ಯನಹಳ್ಳಿ ಅನ್ನುವಂತಹ ಗ್ರಾಮದ ವ್ಯಾಪ್ತಿನಲ್ಲಿ ಒಂದು ಹಸು ಸ್ಫೋಟಕವನ್ನು ತಿಂದು ಅದರ ಬಾಯಿ ಮತ್ತು ಮುಖ ಪೂರ್ತಿ ಛಿದ್ರಗೊಂಡಿರುವಂತಹ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲಾಗಿತ್ತು ಠಾಣೆಯಲ್ಲಿ. ಆ ಪ್ರಕರಣದ ಬೆನ್ನತ್ತಿ ಹೋದಂತಹ ನಮ್ಮ ವಿಶೇಷ ತಂಡ ಇಬ್ಬರನ್ನ ಕುಣಗಳ್ಳಿಯಲ್ಲಿ ವಾಸ ಇರ್ತಕ್ಕಂತಹ ರಾಮಶೆಟ್ಟಿ ಮತ್ತು ಸೋಮಣ್ಣ ಎಂಬುವಂಥ ಇಬ್ಬರನ್ನ ಬಂಧಿಸಿ ವಿಚಾರಣೆ ನಡೆಸಿದಾಗ ರಾಮಶೆಟ್ಟಿ ಅಂತಕ್ಕಂಥವ್ರು ಆ ಸ್ಫೋಟಕಗಳನ್ನು ತಯಾರು ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದು, ಸೋಮಣ್ಣ ಅದಕ್ಕೆ ಸಂಬಂಧಿಸಿದಂತೆ ಅಂದರೆ ಅದನ್ನು ಇತರರಿಗೆ ಮಾರಾಟ ಮಾಡೋದು ಹಾಗೂ ಅವುಗಳನ್ನು ಬಯಲು ಪ್ರದೇಶಗಳಲ್ಲಿ ಇಡೋದಕ್ಕೆ ಸಂಚನ್ನು ರೂಪಿಸ್ತಾ ಇರ್ತಕ್ಕಂಥದ್ದು ಕಂಡುಬಂದ ಹಿನ್ನೆಲೆಯಲ್ಲಿ ಅವರನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ ನಡೆದಂಥ ಪ್ರಕರಣಗಳಲ್ಲಿ ಆರೋಪಿಗಳನ್ನು ಪತ್ತೆ ಹಚ್ಚಿ ಮುಂದೆ ಇಂತಹ ಕೃತ್ಯಗಳು ಆಗದೇ ಇರೋ ರೀತಿಯಲ್ಲಿ ತಡೆಗಟ್ಟೋದಕ್ಕೆ ಸೂಕ್ತ ಕ್ರಮವನ್ನು ಚಾಮರಾಜನಗರ ಜಿಲ್ಲಾ ಪೊಲೀಸ್ ಕೈಗೊಂಡಿದೆ.